ಚಿಂತಾಮಣಿ ಕೆನರಾ ಬ್ಯಾಂಕ್ನಲ್ಲಿ ಚಿನ್ನದ ಆಭರಣಗಳ ಮೇಲೆ ಒಂದು ಗ್ರಾಮ್ಗೆ ಐದು ಸಾವಿರದ ಮುನ್ನೂರ ಎಂಬತ್ತು ರುಗಳಂತೆ ಸಾಲ ಮತ್ತು ನಂಬಲಾರದಂಥ ಆಕರ್ಷಕ ಮಾಸಿಕ ಎಪ್ಪತ್ತಾರು ಪೈಸೆ ಬಡ್ಡಿ ದರದಲ್ಲಿ ಸಾಲವನ್ನು ನೀಡಲಾಗುತ್ತಿದೆ. ನಿಮ್ಮ ಒಡವೆಗಳ ಭದ್ರತೆಗಾಗಿ ಸುರಕ್ಷಿತವಾದ ಚಿನ್ನದ ಪ್ಲಾಜಾವನ್ನು ನಿರ್ಮಿಸಲಾಗಿದೆ. ನಮ್ಮ ಬ್ಯಾಂಕ್ನಲ್ಲಿ ಗೃಹ ಸಾಲ ಎಂಟು ಪಾಯಿಂಟ್ ಐವತ್ತು ಪೈಸೆ ಬಡ್ಡಿ ದರದಲ್ಲಿ ಹಾಗೂ ವಾಹನ ಸಾಲ ಎಂಟು ಪಾಯಿಂಟ್ ಎಂಬತ್ತು ಪೈಸೆ ಅತಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ನೀಡಲಾಗುತ್ತಿದೆ. ಸೂಪರ್ ಸೀನಿಯರ್ ಸಿಟಿಜನ್ ಸ್ಕೀಮ್ನಲ್ಲಿ ಎಂಬತ್ತು ವರ್ಷ ಮೇಲ್ಪಟ್ಟವರ ಠೇವಣಿಗಾಗಿ ಅತ್ಯಧಿಕ ಎಂಟರಷ್ಟು ಬಡ್ಡಿ ದರ ನೀಡಲಾಗುತ್ತಿದೆ. ಗ್ರಾಹಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿ. ಹೆಚ್ಚಿನ ವಿವರಗಳಿಗಾಗಿ ಚಿಂತಾಮಣಿ ನಗರದಲ್ಲಿನ ಕೆನರಾ ಬ್ಯಾಂಕ್ ಶಾಖೆಗೆ ಭೇಟಿ ನೀಡಿ.
ಸಾರ್ವಜನಿಕರಲ್ಲಿ ಸ್ವಲ್ಪ ಗೊಂದಲ ಇದೆ. ಅದಕ್ಕೆ ಅಧ್ಯಕ್ಷರು ನನಗೆ ಹೇಳಲಿಕ್ಕೆ ಹೇಳಿದ್ದಾರೆ. ಸೊ ಅಧ್ಯಕ್ಷ ಆದೇಶದ ಮೇರೆಗೆ ಹೇಳ್ತಾ ಇದ್ದೀನಿ. ನಿಮ್ಗೆಲ್ಲ ಗೊತ್ತಿಲ್ಲ, ನಾವು ಯಾವುದೇ ರೀತಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ಹೊಟ್ಟೆ ಹೊಡಿತಾ ಇಲ್ಲ, ಅವನ್ನ ಯಾವುದೇ ಕಾರಣಕ್ಕೂ ಅವಲಂಬಿಸ್ತಾ ಇಲ್ಲ. ಯಾವುದೇ ಕಾರಣಕ್ಕೂ ಹಣ್ಣು ತಳ್ಳೋ ಗಾಡಿನಾಗ್ಲಿ, ತರಕಾರಿ ಮಾರೋರ್ನಾಗ್ಲಿ, ಇಲ್ಲ ಪಾಪ ಸಣ್ಣ ಸಣ್ಣ ಒಂದು ಪೆಟ್ಟಿ ಅಂಗಡಿಯಲ್ಲಿ ಇಟ್ಕೊಂಡಿದ್ದಾರೆ, ಇವ್ರಿಗೆ ಯಾರಿಗೂ ನಾವು ಅವಲಂಬಿಸ್ತಾ ಇಲ್ಲ. ನಮ್ಮ ಉದ್ದೇಶ ಇಷ್ಟೇ, ಡಲ್ಟ್ ಕಾರ್ಯಕ್ರಮದ ಅಡಿಯಲ್ಲಿ ಸುಮಾರು ಕೋಟ್ಯಾಂತರ ರೂಪಾಯಿ ನಮ್ಗೆ ಈಗಾಗಲೇ ನಗರಕ್ಕೆ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ತಂದುಕೊಟ್ಟಿದ್ದಾರೆ. ನಾವೆಲ್ಲ ಕಡೆ ಇಂಪ್ಲಿಮೆಂಟ್ ಮಾಡ್ಬೇಕಾಗ್ತದೆ. ಅದರಿಂದ ನಾವು ಮತ್ತು ಪೊಲೀಸ್ ಇಲಾಖೆಯವರು ಜಂಟಿ ಕಾರ್ಯಾಚರಣೆ ಮಾಡಿ ಯಾರ ಅಂಗಡಿದಾರರು ಒತ್ತುವರಿ ಮಾಡ್ಕೊಂಡು ಮುಂದಕ್ಕೆ ಬಂದಿದ್ದಾರೆ, ಆ ಮೇಲ್ಗಡೆ ಶೀಟ್ ಹಾಕೊಂಡು ಪಾದಚಾರಿಗಳಿಗೆ ತೊಂದರೆ ಆಗ್ತಿದೆಯೋ ಅವರನ್ನು ಹಿಂದಕ್ಕೆ ಕಳಿಸಿ ಪಾದಚಾರಿಗಳಿಗೆ ಸುಗಮ ಸಂಚಾರ ಮಾಡ್ಲಿಕ್ಕೆ ನಾವು ಎರಡೂ ಇಲಾಖೆ ನಾವು ಮಾಡ್ತಾ ಇದೀವಿ. ಅಷ್ಟು ವಿನಃ ಸಾರ್ವಜನಿಕರಲ್ಲಿ ಗೊಂದಲ ಬೇಡ. ನಾವು ಯಾರಿಗೂ ಸಹ ಒಕ್ಕಲೆಬ್ಬಿಸ್ತಿಲ್ಲ, ಯಾರಿಗೂ ಸಹ ತೊಂದರೆ ಕೊಡ್ತಾ ಇಲ್ಲ. ಪ್ರತಿ ಸರಿ ಇದನ್ನ ರಾಜಕೀಯ ತರ ತರೋದು, ಇನ್ನೊಂದು ಮಾತಾ ಮಾಡಕ್ ಹೋಗೋದು ದಯವಿಟ್ಟು ಮಾಡಕ್ ಹೋಗ್ಬೇಡಿ. ನಾವು ಮತ್ತೆ ಸ್ಪಷ್ಟೀಕರಿಸ್ತಾರೆ ನಮ್ಮ ಅಧ್ಯಕ್ಷರು, ಯಾವುದೇ ಕಾರಣಕ್ಕೂ ನಾವು ಬಡವರ ಹೊಟ್ಟೆ ಹೊಡಿತಿಲ್ಲ, ನಾವು ಯಾವುದೇ ಕಾರಣಕ್ಕೂ ಬೀದಿ ಬದಿ ವ್ಯಾಪಾರಸ್ಥರಿಗೆ ತೊಂದರೆ ಕೊಡ್ತಿಲ್ಲ. ನಮ್ಮ ಉದ್ದೇಶ ಈಗಾಗಲೇ ನೀವು ರಾತ್ರಿ ಸಹ ಆಕ್ಸಿಡೆಂಟ್ ಆಗಿದೆ, ನೀವು ಮಾಧ್ಯಮಗಳಲ್ಲಿ ಗಮನಿಸಿರ್ತೀರಾ. ಸಾರ್ವಜನಿಕರಿಗೆ ಮುಕ್ತವಾಗಿ ಓಡಾಡ್ಲಿಕ್ಕೆ ನಾವು ಅವಕಾಶ ಮಾಡಿಕೊಡ್ಬೇಕು. ಬಂದಿರೋಂಥ ಅನುದಾನದಲ್ಲಿ ಫುಟ್ಪಾತ್ ವ್ಯವಸ್ಥೆ ಏನಿದೆ ಎಲ್ಲ ಮತ್ತೆ ವಿವರಿಸ್ತಾರೆ ಮುಂದಿನ ದಿನಗಳಲ್ಲಿ ಸನ್ಮಾನ್ಯರು. ಅದರ ಪ್ರಕಾರ ನಾವು ಬೀದಿ ಬದಿ ವ್ಯಾಪಾರಸ್ಥರಿಗೆ ಹೊರತುಪಡಿಸಿ ಫುಟ್ಪಾತ್ ಅನ್ನು ಯಾರು ಆಕ್ಯುಪೈ ಮಾಡ್ಕೊಂಡಿದ್ದಾರೆ ಅವ್ರಿಗೆ ಮಾತ್ರ ಹಿಂದಕ್ಕೆ ಹಾಕ್ಲಿಕ್ಕೆ, ಶೀಟ್ ತೆಗಿಲಿಕ್ಕೆ ನಾವು ನಗರಸಭೆ ಮತ್ತು ಪೊಲೀಸ್ ಇಲಾಖೆ ಮುಂದಾಗಿದ್ದೀವಿ. ಇನ್ನೂ ಒಂದಿನ ಸಮಯ ಕೊಟ್ಟಿದ್ದಾರೆ, ಹಂಗಾಗಿ ಸಮಯ ಕೊಡ್ತಾ ಇದೀವಿ. ಸೋಮವಾರ ಬೆಳಗಿನ ಜಾವ ನಾವು ಆರು ಗಂಟೆಗೆ ಕಾರ್ಯಾಚರಣೆಯನ್ನ ನಗರಸಭೆ ಮತ್ತು ಪೊಲೀಸ್ ಇಲಾಖೆ ಜಂಟಿಯಾಗಿ ಹಮ್ಮಿಕೊಳ್ತಾ ಇದೀವಿ. ಮಿಕ್ಕಿದ್ದು ನಮ್ಮ ಮಾನ್ಯ ಅಧ್ಯಕ್ಷ ಹೇಳ್ತಾರೆ.
ಸರ್, ಈಗ ಫುಟ್ಪಾತ್ ಮೇಲೆ ಬೀದಿ ಬೀದಿ ಬದಿ ವ್ಯಾಪಾರಸ್ಥರು ಬಂಡಿಗಳು ಇಟ್ಕೊಂಡಿದ್ದಾರೆ, ಅವನ್ನ ಏನು ಮಾಡ್ತೀರಾ ಸರ್?
ಬೀದಿ ಬದಿ ವ್ಯಾಪಾರಸ್ಥರಿಗೆ ಅಂದ್ಬಿಟ್ಟೆ ಈಗ ಮಾನ್ಯ ಸಚಿವರು ಅವರಿಗೆ ಅಕಾಮಿಡೇಟ್ ಮಾಡ್ಲಿಕ್ಕೆ ಅವರಿಗೆ ನಾವು ಕಾಂಪ್ಲೆಕ್ಸ್ ಅಲ್ಲಿ ವ್ಯವಸ್ಥೆ ಮಾಡ್ತಿದೀವಿ. ಅವರಿಗೆ ಒಳ್ಳೆ ಸುಸಜ್ಜಿತವಾದಂತ ಒಂದು ಕಟ್ಟಡ ಸಹ ಬರ್ತಾ ಇದೆ ನಮ್ಮ I T S M T complex ಒಳಗಡೆ. ಅವರನ್ನ ಮುಂದಿನ ದಿನಗಳಲ್ಲಿ ಅಲ್ಲಿ ಕಳಿಸ್ಲಿಕ್ಕೆ ವ್ಯವಸ್ಥೆಯನ್ನ ನಾವು ಮಾಡ್ತಾ ಇದೀವಿ. ಅದನ್ನು ಮಾನ್ಯ ಸಚಿವರು ಮುಂದಿನ ದಿನಗಳಲ್ಲಿ ನಿಮಗೆ ವಿವರಿಸ್ತಾರೆ. ಯಾವುದೇ ಕಾರಣಕ್ಕೂ ನಾವು ಅವರನ್ನು ಒಕ್ಕಲೆಬ್ಬಿಸ್ತಿಲ್ಲ. ನಿಮಗೆ ಗೊತ್ತಿರಬಹುದು, ದೇವಪುರೆ ಅವರ ಮೂಲ ಉದ್ದೇಶ ನಮ್ದು ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡೋದೇ ನಮ್ದು ಪೊಲೀಸ್ ಇಲಾಖೆ ಧ್ಯೇಯ ಅಷ್ಟೇ.
ಓಕೆ.
ಈ ಕೆರೆಯಿಂದ R R bar R R petrol ಬಂಕಿಂದ ಹಿಡಿದು ಪಿ ಸಿ ಆರ್ ಕಾಂಪ್ಲೆಕ್ಸ್ ಎಂಟು ಕಾಲು ಕೋಟಿ ಸ- ಮಂಜೂರು ಮಾಡಿಸಿದ್ದಾರೆ. ಈ ಫುಟ್ಪಾತನ್ನು ಡಿವೈಡರು ಇದೆಲ್ಲ ನೀಟಾಗಿ ಮಾಡಿ ಫುಟ್ಪಾತ್ಗಳು ಹೆಂಗಿಡಿಸ್ಬಿಟ್ಟು ಜನರು, ಸಾರ್ವಜನಿಕರು ಹೋಗೋದಕ್ಕೆ ಅನುಕೂಲ ಮಾಡಬೇಕಂತ ಅವ್ರು ಪ್ಲಾನ್ ಮಾಡಿದ್ದಾರೆ. ಅದಕ್ಕೆ ಯಾರಿಗೂ ಏನು ತೊಂದರೆ ಕೊಡಲ್ಲ. ಅವ್ರ ಜಾಗಗಳೆಲ್ಲ ಅವ್ರು ಏನಿದೆ ಫುಟ್ಪಾತ್ ಬಿಟ್ಬಿಟ್ಟು ಅವ್ರ ಜಾಗ ಏನಿದೆ ಬಂದೋಬಸ್ತ್ ಮಾಡ್ಕೊಳ್ಳಿ. ಸಾಮಾನ್ಯ ಜನರಿಗೆ, ಈ ಬೀದಿ ಬೀದಿ ವ್ಯಾಪಾರಸ್ಥರಿಗೆ, ಗಾಡಿಯವ್ರಿಗೆ ಯಾರಿಗೇನು ತೊಂದರೆ ಮಾಡ್ತಾ ಇಲ್ಲ. ದಯವಿಟ್ಟು ಅದನ್ನ ನೀವು ಜನರಲ್ಲಿ ಒಂಥರ ಒಳ್ಳೆ ಮೆಸೇಜ್ ಹೋಗ್ಲಿ. ಅದ್ರ ಬಗ್ಗೆ ಆ ಸಚಿವರು ಕೂಡ ಹೇಳಿಲ್ಲ ಅವ್ರಿಗೆ ಅನ್ಯಾಯ ಆಗ್ಬೇಕು ಅಂದ್ಬಿಟ್ಟು. ಇದಕ್ಕೆ ಅದ್ರ ಅವರು ತುಂಬಾ ನಗರಕ್ಕೆ ಭಾರಿ ಅಭಿವೃದ್ಧಿ ಮಾಡ್ಬೇಕಂತ ಪ್ಲಾನ್ ಹಾಕೊಂಡಿದ್ದಾರೆ. ದಯವಿಟ್ಟು ಅದು ಸಹಕರಿಸಿ.
ಓಕೆ. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಬೇಕರಿ ಮತ್ತು ಸ್ವೀಟ್ಸ್, ಗಜಾನನ ಸರ್ಕಲ್, ಎಂಜಿ ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ಹೊಸ ವರ್ಷದ ಪ್ರಯುಕ್ತ ವಿಶೇಷ ಆಕರ್ಷಕ ದರಗಳಲ್ಲಿ ಲಡ್ಡು, ಬಾದುಷಾ, ಜಾಂಗ್ರಿ, ಮೈಸೂರು ಪಾಕ್, ಮಿಕ್ಸರ್, ಖಾರ ಬೂಂದಿ ಒಂದು ಕೆ ಜಿ ಇನ್ನೂರು ರೂಗಳಿಗೆ ಮಾತ್ರ. ಈ ಅವಕಾಶ ಡಿಸೆಂಬರ್ ಹದಿನೈದರಿಂದ ಜನವರಿ ಮೂರರವರೆಗೆ ಮಾತ್ರ. ನಮ್ಮ ಬೇಕರಿಯಲ್ಲಿ ಎರಡು ಪಪ್ಸ್ ಕೊಂಡರೆ ಒಂದು ಪಪ್ಸ್ ಉಚಿತ. ಈ ಅವಕಾಶ ಡಿಸೆಂಬರ್ ಹದಿನೈದರಿಂದ ಹದಿನೇಳರವರೆಗೆ ಮಾತ್ರ. ಹೊಸ ವರ್ಷಕ್ಕೆ ಪೇಸ್ಟ್ರೀಸ್ ಕೇಕ್ಗಳು ನಾನ್ನೂರು ರೂಗಳಿಗೆ ಹಾಗೂ ನಾರ್ಮಲ್ ಕೇಕ್ಗಳು ಮುನ್ನೂರು ರೂಗಳಿಗೆ ಸಿಗಲಿವೆ. ಶುಚಿ ಮತ್ತು ರುಚಿಯಿಂದ ಕೂಡಿದ ತುಪ್ಪದ ಸ್ವೀಟ್ಸ್, ಕಾಜು ಸ್ವೀಟ್ಸ್, ಮಿಲ್ಕ್ ಸ್ವೀಟ್ಸ್ ಕಡಿಮೆ ಬೆಲೆಗಳಲ್ಲಿ ದೊರೆಯುತ್ತವೆ. ನಮ್ಮ ಬೇಕರಿಯಲ್ಲಿ ಎಲ್ಲ ರೀತಿಯ ಸ್ವೀಟ್ಸ್, ಕಾಜು ಐಟಮ್ಸ್, ಅಂಜೂರ್ ಐಟಮ್ಸ್, ಗೀ ಒಬ್ಬಟ್ಟು, ರಾಗಿ ನಿಪ್ಪಟ್ಟು, ಉದ್ದಿನಬೇಳೆ ಮುರುಕು, ಸಜ್ಜಿ ನಿಪ್ಪಟ್ಟು, dry fruit sweets, sugar free sweets, sugar cakes sweets, eggless cakes ಮತ್ತು ಎಲ್ಲ ರೀತಿಯ ಪಿಜ್ಜಾಗಳು ದೊರೆಯುತ್ತವೆ. ಇಂದೇ ಭೇಟಿ ಕೊಡಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಬೇಕರಿ ಮತ್ತು ಸ್ವೀಟ್ಸ್, ಗಜಾನನ ಸರ್ಕಲ್, ಎಂ ಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಒಂಬತ್ತು ಐದು ಸೊನ್ನೆ ಸೊನ್ನೆ ಐದು ಆರು ಏಳು ಎಂಟು ಒಂದು ಸೊನ್ನೆ, ಮತ್ತೊಂದು ಒಂಬತ್ತು ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಒಂಬತ್ತು ಮೂರು ಎಂಟು ಏಳು ಸೊನ್ನೆಗೆ ಸಂಪರ್ಕಿಸಬಹುದು.